ಹಲೋ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಅಮೆಜಾನ್ನಲ್ಲಿ work from home job ಯಾವುದೆಲ್ಲ ಜಾಬ್ ಇದೆ, ಉದ್ಯೋಗಗಳ ನೇಮಕಾತಿ ಇದೆ ಅಂತ ತುಂಬ ಜನರು ಕಮೆಂಟ್ ಬಾಕ್ಸಲ್ಲಿ ಹೇಳ್ತಿದ್ದಾರೆ. Work from home job ಅದು ಫ್ರೆಶರ್ಸ್ಗಳು, ಹೌಸ್ ವೈಫ್ಗಳು, ಸ್ಟೂಡೆಂಟ್ಗಳಿಗಾಗಿ ಯಾವುದೇ ಕೆಲಸ ಇದ್ರೆ ಹೇಳಿ ಅಂತ ಹೇಳ್ತಿದ್ರು. ಓಕೆ, ಹಾಗಾಗಿ ಇವತ್ತು ಅಮೆಜಾನ್ನಲ್ಲಿ work from home job ಉದ್ಯೋಗ ಅವಕಾಶ ಲಭ್ಯವಿದೆ ಫ್ರೆಂಡ್ಸ್. ಇದರಲ್ಲಿ ನಿಮಗೆ ಲ್ಯಾಪ್ಟಾಪ್ ಅಗತ್ಯವಿಲ್ಲ, ನಿಮ್ಮ ಹತ್ರ ಪಿ ಸಿ ಇದ್ರೆ ಸಾಕು, ನೀವು ಈ ಕೆಲಸನ ಆರಂಭಿಸಬಹುದು. ಓಕೆ, ನೀವು ಇದರಲ್ಲಿ ಈಸಿಯಾಗಿ ಕೆಲಸಕ್ಕೆ ಅಪ್ಲೈ ಮಾಡಬಹುದು. ಯಾಕೆಂದ್ರೆ ಇಲ್ಲಿರುವಂತಹ ಅಪರ್ಚುನಿಟಿ ತುಂಬಾ ಕರ್ನಾಟಕದ ಕರ್ನಾಟಕದ ಮಹಿಳೆಯರಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಿದ್ದಾರೆ. ಹಾಗೆ ಹುಡುಗರು ಕೂಡ ಇದರಲ್ಲಿ ಅಪ್ಲೈ ಮಾಡ್ಬೋದು, ಯಾವುದೇ ರೀತಿಯ ಅಭ್ಯಂತರಗಳಿಲ್ಲ. ಮೇಲು ಫಿಮೇಲು ಇಬ್ರು ಕೂಡ ಇದರಲ್ಲಿ ಅಪ್ಲೈ ಮಾಡ್ಬೋದು. ಜಾಸ್ತಿಯಾಗಿ ಕರ್ನಾಟಕದವರಿಗೆ ಪ್ರಿಫರೆನ್ಸ್ ಕೊಟ್ಟಿದ್ದಾರೆ. ಓಕೆ, ಕೆಲಸ ಯಾವುದೆಲ್ಲ ಇದೆ ಅಂತ ಹೇಳಿದ್ರೆ ಇದರಲ್ಲಿ ರಿಮೋಟ್ ಜಾಬ್ ಅಂತ ಹೇಳ್ತಿದ್ದಾರೆ, ಅಂದ್ರೆ work from home job ಅಂತ ಹೇಳ್ಬೋದು. ಓಕೆ, ಹಾಗಾಗಿ ನೀವು ಕೆಲಸದ ಬಗ್ಗೆ ಮಾಹಿತಿನ ಕೊಡಲಿದ್ದೇನೆ. ಈ ವಿಡಿಯೋ ನೋಡಬೇಕು, ಸ್ಕಿಪ್ ಮಾಡದೆ ನೋಡಿ. ಚಾನೆಲ್ಗೆ ಹೊಸಬರಾದ್ರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ವಿಡಿಯೋದ ಬಗ್ಗೆ ಏನೇ ಹೆಚ್ಚಿನ ಮಾಹಿತಿ ಬೇಕಾದರೂ ಕಮೆಂಟ್ ಅಲ್ಲಿ ಬಂದು ಕಮೆಂಟ್ ಮಾಡ್ಕೋಬಹುದು. ನಿಮಗೆ ಯಾವುದೇ ರೀತಿಯ ಮಾಹಿತಿ ನಿಮಗೆ ನಿಮ್ಗೆ ಗೊತ್ತಾಗದಿದ್ರೆ ನೀವು ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ. ಓಕೆ, ಯಾವುದೇ ರೀತಿಯ ಮುಜುಗರ ಇಲ್ಲ, ನಾನು ರಿಪ್ಲೈ ಮಾಡ್ತೀನಿ. ಓಕೆ, ಹಾಗೆ ನಿಮಗೆ ಇದರ ಅಪ್ಲೈ ಮಾಡುವಂಥ ಲಿಂಕು ಕೂಡ ನಿಮಗೆ ಸರಿಯಾಗಿ ಸಿಗದಿದ್ದರೂ ಕೂಡ ಕಮೆಂಟ್ ಅಲ್ಲಿ ಬಂದು ಕಮೆಂಟ್ ಮಾಡಿ, ನಾನು ಅದನ್ನು ಇದು ಮಾಡ್ತೀನಿ. ಮತ್ತೆ ನನ್ನ ವೆಬ್ಸೈಟ್ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಪಿನ್ ಮಾಡ್ತೀನಿ, ನೀವು ಅದನ್ನು ನೇರವಾಗಿ ವಿಸಿಟ್ ಮಾಡ್ಕೋಬಹುದು. ವಿಸಿಟ್ ಮಾಡಿ ನನ್ನ ವೆಬ್ಸೈಟ್ಗೆ ಬಂದು ಸಂಪೂರ್ಣ ಮಾಹಿತಿನ ಪಡೆದುಕೊಂಡು ಇತರ ಕೆಲಸಗಳ ಉದ್ಯೋಗದ ಮಾಹಿತಿನೂ ಪಡೆದುಕೋಬಹುದು ಮತ್ತು ಈ ಉದ್ಯೋಗದ ಮಾಹಿತಿನೂ ಪಡೆದುಕೋಬಹುದು. ಓಕೆ, ಮೊದಲನೇದಾಗಿ ಇದರಲ್ಲಿ hiring remote work, work from home job ಅಂತ ಹೇಳ್ತಾರೆ. ಇದರಲ್ಲಿ ಎಲಿಜಿಬಿಲಿಟಿ ಹನ್ನೆರಡನೇ ತರಗತಿ ಪಾಸ್ ಆದ್ರೆ ಸಾಕು, ನೀವು ಈ ಕೆಲಸಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಓಕೆ, ನಿಮ್ಗೆ ಇಲ್ಲಿ ಸ್ಯಾಲರಿ ನಲವತ್ತೈದು ಸಾವಿರಕ್ಕೂ ಹೆಚ್ಚು ಸ್ಯಾಲರಿ ತಿಂಗಳಿಗೆ ಕೊಡಲಾಗುತ್ತೆ ಅಂತ ಹೇಳ್ತಿದ್ದಾರೆ. ನೀವು ಇದರಲ್ಲಿ ಅಪ್ಲೈ ಮಾಡುವಂತ ವಿಧಾನ ಆನ್ಲೈನ್ ಮುಖಾಂತರ ನೀವು ಅಪ್ಲೈ ಮಾಡ್ಕೋಬಹುದು. ಓಕೆ, ಅರ್ಜಿ ಆರಂಭವಾಗಿದೆ, ಈಗಲೇ ಆರಂಭವಾಗಿದೆ. ಮತ್ತೆ ಮುಕ್ತಾಯ ದಿನ ಈಗ ಕೊಟ್ಟಿಲ್ಲ ಸದ್ಯಕ್ಕೆ, ಅದರ ವೇಕೆನ್ಸಿ ಖಾಲಿ ಇದೆ. ಓಕೆ, ಹಾಗಾಗಿ ಇವತ್ತೇ ನೀವು ಇದು ಮಾಡಿ. ಮತ್ತೆ ನಿಮಗೆ ಅಪ್ಲೈ ಮಾಡುವಂಥ ಫೀಸ್ ಇದೆಯಲ್ಲ, ಯಾವುದೇ ರೀತಿಯ ಶುಲ್ಕಗಳಿಲ್ಲ, ಫ್ರೀಯಾಗಿ ನೀವು ಅಪ್ಲೈ ಮಾಡ್ಬೋದು. ಸ್ಯಾಲರಿನ ಆಲ್ರೆಡಿ ಹೇಳಿದ್ದೀನಿ, ನಲವತ್ತೈದು ಸಾವಿರಕ್ಕೂ ಹೆಚ್ಚು ಸ್ಯಾಲರಿನ ನೀವು ಗಳಿಸ್ಬೋದು. ನೀವು ಎಷ್ಟು ಗಂಟೆ ಕೆಲಸ ಮಾಡ್ತೀರಾ ಅದರ ಮೇಲೆ ನಿಮ್ಮ ಸ್ಯಾಲರಿ ಡಿಪೆಂಡ್ ಆಗುತ್ತೆ. ಓಕೆ, ಎಜುಕೇಶನ್ ಹನ್ನೆರಡನೇ ತರಗತಿ ಪಾಸು ಸಾಕು. ಮತ್ತೆ ನಿಮ್ಗೆ ಒಂದೆಲ್ಲ ಕಂಪ್ಯೂಟರ್ ನಾಲೆಜ್ ಇರಬೇಕು, ಮತ್ತೆ ಬೇಸಿಕ್ ಇಂಗ್ಲಿಷ್ ನಾಲೆಜ್ ಇರಬೇಕು, ಮತ್ತೆ ನಿಮಗೆ ಸ್ಥಳೀಯ ಭಾಷೆಗಳ ಬಗ್ಗೆ ಮಾಯ ನಾಲೆಜ್ ಇರಬೇಕು. ಹಿಂದಿ, ಕನ್ನಡ, ತುಳು ಈ ತರದ ಭಾಷೆಗಳು ನಿಮ್ಮ ನಾಲೆಜಲ್ಲಿ ಇರಬೇಕು. ಓಕೆ, ಲ್ಯಾಪ್ಟಾಪ್ ಇಲ್ಲಿ ಇರಬೇಕಾಗಿಲ್ಲ, ನಿಮ್ಮ ಹತ್ರ ಪಿ ಸಿ ಇದ್ರೂ ಕೂಡ ಈ ಕೆಲಸ ನಡೆಯುತ್ತೆ. ಅವರೇ ನೀವು ಒಂದು ವೇಳೆ ಕೆಲಸದಲ್ಲಿ ನೀವು ಉಂಟಲ್ಲ, ನೀವು ಅರ್ಜಿಯನ್ನು ಸಲ್ಲಿಸ್ತೀರಾ, ನೀವು ಅದರಲ್ಲಿ ಸೆಲೆಕ್ಷನ್ ಆದ್ರೆ ಅವರೇ ಬಂದು ನಿಮ್ಮ ಮನೆಯಲ್ಲಿ ಬಂದು ನಿಮ್ಮ ಲ್ಯಾಪ್ಟಾಪ್, ನಿಮ್ಮ ಪಿ ಸಿ ಇದೆಯಲ್ಲ, ಲ್ಯಾಪ್ಟಾಪ್ ಇದ್ರೆ ಲ್ಯಾಪ್ಟಾಪು, ಇಲ್ಲ ಪಿ ಸಿ ಇದ್ರೆ ಪಿ ಸಿ, ಇಂಟರ್ನೆಟ್ ಪ್ರೊವೈಡ್ ಎಲ್ಲನೂ ಕನೆಕ್ಟ್ ಮಾಡಿಕೊಡ್ತಾರೆ. ನೀವು ಕೆಲಸ ಮಾಡಿದ್ರೆ ಸಾಕು.
ಸೂಪರ್ ಆದ ಕೆಲಸ. ಓಕೆ, ಆದರೆ ನಿಮ್ಮಲ್ಲಿ ಕೆಲವು ಡಾಕ್ಯುಮೆಂಟ್ ಇರಬೇಕು, ಆಧಾರ್ ಕಾರ್ಡ್ ಇರಬೇಕು, ಮತ್ತು ನಿಮ್ಮ ಸ್ಕೂಲ್ ಸರ್ಟಿಫಿಕೇಟು, ಮತ್ತು ನಿಮ್ಮ ಬ್ಯಾಂಕ್ ಡೀಟೇಲ್ಸು, ಅಡ್ರೆಸ್ ಪ್ರೂಫು, ಮತ್ತು ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋಸು, ಪ್ರಾಪರ್ ಆದ ಇಮೇಲ್ ಅಡ್ರೆಸ್ಸು ಮತ್ತು ನಿಮ್ಮ ಫೋನ್ ನಂಬರ್ ಕೂಡ ಅಲ್ಲಿ ಕೊಡಬೇಕಾಗುತ್ತೆ. ಓಕೆ, ವೇಕೆನ್ಸಿನ ಆಲ್ರೆಡಿ ಹೇಳಿದ್ದೀನಿ. ಇದು customer support, seller account support, data consult ಅಥವಾ catalogue, listing, quality force, H R requirement support ಎಲ್ಲನೂ ವರ್ಕ್ ಫ್ರಮ್ remote ಜಾಬ್ ಆಗಿರುತ್ತೆ. ಹಾಗಾಗಿ ಯಾವ ಕೆಲಸಕ್ಕೂ ನೀವು ಅಪ್ಲೈ ಮಾಡ್ಕೋಬಹುದು. ನಿಮಗೆ ಎಕ್ಸ್ಪೀರಿಯನ್ಸ್ ಅಗತ್ಯ ಇಲ್ಲ, ನೀವು ಫ್ರೆಷರ್ಸ್ಗಳು ಈ ಕೆಲಸಕ್ಕೆ ಈಸಿಯಾಗಿ ಅಪ್ಲೈ ಮಾಡ್ಕೋಬಹುದು. ಓಕೆ, ಅಪ್ಲೈ ಮಾಡುವಂಥ ವಿಧಾನ ಇದೆಯಲ್ಲ, ಇಲ್ಲಿ ಕೊಡಲಾಗಿದೆ. ನಿಮಗೆ ಯಾವ್ಯಾವ ಕೆಲಸಕ್ಕೆ ಅಪ್ಲೈ ಮಾಡೋದಾದ್ರೆ ವೆಬ್ಸೈಟಲ್ಲಿ ಬಂದು ನೇರವಾಗಿ ಕ್ಲಿಕ್ ಮಾಡಿ ನೀವು ಇಲ್ಲಿ ವಿಸಿಟ್ ಮಾಡಬಹುದು. ಓಕೆ, ಎಲ್ಲ ಕೆಲಸದ ವಿಧ ವಿಧವಾಗಿ ಅಪ್ಲೈ ಲಿಂಕನ್ನು ಕೊಡಲಾಗಿದೆ. ಓಕೆ ಓಕೆ ಅರ್ಜಿ ಹಾಕುವಾಗ ನೀವು ಮೊದಲು ನಿಮ್ಮ ಪ್ರೊಫೈಲನ್ನು ಪ್ರಾಪರ್ ಆಗಿ email, mobile number, Amazon job ಅಲ್ಲಿ ಪ್ರೊಫೈಲ್ ಅಲ್ಲಿ ಸೈನ್ ಅಪ್ ಮಾಡ್ಕೊಳ್ಳಿ. ನಂತರ ಅಲ್ಲಿ ಕರೆಕ್ಟ್ ಆದ ಮಾಹಿತಿನ ಫಿಲ್ ಮಾಡ್ಕೊಳ್ಳಿ. ನಂತರ ನಿಮ್ಮ ರೆಸ್ಯೂಮ್ ಅನ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಮತ್ತೆ ನಿಮ್ಮಲ್ಲಿ ನಿಮಗೆ ಬೇಕಾದಂಥ ಕೆಲಸನ work from home job search ಮಾಡಿ, ಲೊಕೇಶನ್ ಸರ್ಚ್ ಮಾಡಿ, ನಂತರ ನಿಮ್ಮ ಕೆಲಸನ ಹುಡುಕ್ಬೇಕು. ಓಕೆ, ಹಾಗೆ ನೀವು ಎಲ್ಲ ಕೆ ಹಾಗೆ ಫಿಲ್ಟರ್ ಅಲ್ಲಿ ನಿಮಗೆ ಕೆಲಸದ ಮಾಹಿತಿ ಸಿಗದಿದ್ರೆ ಫಿಲ್ಟರ್ ಅನ್ನು ಬಳಸಿ ಅಲ್ಲಿ ನಿಮಗೆ ಬೇಕಾದಂಥ ಕಸ್ಟಮರ್ ಸರ್ವಿಸ್ ಆಪರೇಷನ್ ಇದನ್ನೆಲ್ಲ ಸೆಲೆಕ್ಟ್ ಮಾಡಿ. ಮತ್ತೆ ಡೇ ಶಿಫ್ಟ್ ಅಂತ ಇರುತ್ತೆ, ಅದು ಕೂಡ ನೋಡಬೇಕಾಗುತ್ತೆ. ನಂತರ ಅಪ್ಲೈ ಅಂತ ಕೊಟ್ಕೊಳ್ಳಿ ಅಷ್ಟೇ. ಓಕೆ, ಇಲ್ಲಿ ಕೆಲವೊಂದು ಕ್ವಶನ್ ಇದೆ. ಡಾಕ್ಯುಮೆಂಟು, ರೆಸ್ಯೂಮ್ ಅನ್ನು Google Docs P D F ಆಗಿ ಡೌನ್ಲೋಡ್ ಮಾಡಿ, ಯಾಕೆಂದರೆ ಗೂಗಲ್ ಡ್ರೈವ್ ಅಲ್ಲಿ ಇಟ್ಕೊಳ್ಳಿ. ಓಕೆ, ನಿಮಗೆ ಈಸಿಯಾಗಿ ಅಪ್ಲೋಡ್ ಮಾಡಲಿಕ್ಕೆ ಆಗುತ್ತೆ. ಓಕೆ, ಮತ್ತೆ ನಿಮಗೆ ಇಲ್ಲಿ ಇದು ಮೊಬೈಲಲ್ಲಿ ಮೊಬೈಲ್ ಕೀ ಎಕ್ಸ್ಟರ್ನಲ್ ಕೀವರ್ಡ್ ಅಂದರೆ ನಿಮಗೆ ಮೊಬೈಲಲ್ಲೂ ಕೆಲಸ ಮಾಡ್ಬೋದು, ಮತ್ತು ನೀವು ಲ್ಯಾಪ್ಟಾಪಲ್ಲಿ ಟೈಪಿಂಗ್ ಸಹ ನಾಲೆಜ್ ಇರಬೇಕಾಗುತ್ತೆ. ಮತ್ತು ಇಂಟರ್ವ್ಯೂ ನಿಮಗೆ ಇಯರ್ಫೋನು, ಝೂಮ್ ಝೂಮ್ ಅಂತ ಝೂಮ್ ಇದರಲ್ಲಿ ಇರುತ್ತಲ್ಲ, ಝೂಮ್ ಇಂಟರ್ವ್ಯೂ ಇರುತ್ತಲ್ಲ, ಆ ಥರ ನಿಮಗೆ ಇದು ಇಂಟರ್ವ್ಯೂ ತೆಗೆದುಕೊಳ್ಳಲಾಗುತ್ತೆ. ನಂತರ ನಿಮಗೆ ಫೈನಲ್ ಆಗಿ ಸೆಲೆಕ್ಷನ್ ಆದರೆ ನಿಮಗೆ meet Zoom seats document authentication ಈ ಮೌಲಿಕ ಅಪ್ಲಿಕೇಶನ್ ಇದರ ಮೂಲಕ ನಿಮಗೆ ಇಂಟರ್ವ್ಯೂ ತೆಗೆದುಕೊಳ್ಳಲಾಗುತ್ತೆ. ಓಕೆ, ಹಾಗೆ ನಿಮಗೆ ಕೆಲವೊಂದು ಸಜೆಷನ್, ಕೆಲವೊಂದು ಇದರ ಬಗ್ಗೆ ಮಾಹಿತಿ ಕೂಡ ನಾನು ಇದು ವೆಬ್ಸೈಟಲ್ಲಿ ಕೊಟ್ಟಿದ್ದೀನಿ. ಯಾವ ರೀತಿ ನೀವು ಪ್ರಿಪರೇಷನ್ ಮಾಡಬೇಕು, ಏನೆಲ್ಲ ನಿಮ್ಮ ಹತ್ರ ಅಗತ್ಯ ಸ್ಕಿಲ್ ಇರಬೇಕು, ಎಲ್ಲ ನೀವು ವೆಬ್ಸೈಟಿಗೆ ವಿಸಿಟ್ ಮಾಡಿ ಮಾಹಿತಿನ ಕಳೆದುಕೊಳ್ಳಿ. ಮಾಹಿತಿನ ಪಡೆದುಕೊಂಡ ನಂತರ ನೀವು ಇದು ಮಾಡಿ, ಯಾವುದೇ ಡೌಟ್ ಬಂದ್ರೂ ಕೇಳ್ಬೋದು. ಓಕೆ, ಹನ್ನೆರಡು ತರಗತಿ ಪಾಸ್ ಆದರೂ ಸಾಕು, ಫ್ರೆಷರ್ಸ್ಗಳು ಮಾಡ್ಬೋದು, ಮತ್ತು ಲ್ಯಾಪ್ಟಾಪ್ ಇಲ್ಲದೆ ಪಿ ಸಿಯಲ್ಲೂ ಕೆಲಸ ಮಾಡ್ಬೋದು. ಓಕೆ, ಇದು ನೈಟು ಡೇ ಆ್ಯಂಡ್ ನೈಟು ಎರಡು ಶಿಫ್ಟ್ ಇರುತ್ತೆ, ನೀವು ಇದು ಮಾಡ್ಕೋಬೋದು. ಓಕೆ, ಹಾಗೆ ನಿಮಗೆ ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸುಗಳಿಗೂ ಬಂಧುಗಳಿಗೂ ವಿಡಿಯೋನ ಶೇರ್ ಮಾಡಿಕೊಳ್ಳಿ. ಯಾಕೆಂದರೆ